ಸಭಾ ಪಂಡಿತರಲ್ಲಿ
ಸವಿನಯದ ಪ್ರಾರ್ಥನೆ.
ಏನ್ ಹೇಳೋದೈತಿ ಬಾಬಾ ಎರಡನೇ ಸಂದಿನ ವಿಶೇಷ?
ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಬಡದಾಳ ಗ್ರಾಮದೊಳಗ ಜಟ್ಟಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ
ಹೌದು ಹೌದು, ಜಾತ್ರಾ ಅಂಗವಾಗಿ ಏನ್ ಮಾಡ್ಯಾರ ಬಾಬಾ?
ದೈವನು ಬಹಳ ಚಂದ ಕೂಡ್ಯಾದ, ಹಕ್ಕರೆ ಹಾಡಿಕೆ ಮ್ಯಾನು ಬಹಳ ಚಂದ ಕೂಡ್ಯಾವ.
ದೈವನು ಬಹಳ ಚಂದ ಕೂಡ್ಯದ, ಹಡಕಿನೂ ಬಹಳ ಚಂದ ನಡೆದವು.
ಬಹಳ
ನೀವು ಎದ್ದು ಹೋಗ್ಬಿಡ್ರಿ.
ಏಯ್
ತುಷ್ಗೋ.
ಹುಚ್ಚೋಳಿ ಮಗನ ಎದ್ದು ಹೊಲ ಕೂಡಿಲ್ಲ ಅವ್ರ.
ಹೌದು
ನಿಮ್ಮನ್ನ ಹೊತ್ತು ಮುಣುಗುತ್ತಾನ 8 ಗಂಟೆ ತನ ಎದ್ದು ಕಳಿಸ್ಲಾರ್ದ ಕೂಡ್ಯಾರ ಅವ್ರು.
ಹೌದು
ನೀವು ಹೋಗ್ತೀನಂದ್ರು ಬಿಡಂಗಿಲ್ಲ.
ಹೌದು ಹೌದು, ನೋಡಲಿ.
ಹಾ, ಹಚ್ಚೋದು ಬೆಂಕಿ ಹಚ್ಚಿರಿ ಪಕ್ಕಾ ಕಾಸ್ಕೋಬೇಕಂತಾರ ಅವ್ರು.
ಹೌದು ಹೌದು,
ಹಾ, ಯಾಕಂತ ಕೇಳಿದ್ರೆ ಹಚ್ಚಿದ್ರ ಬೆಂಕಿ ಎಂತದ್ ಹಚ್ಚಬೇಕಾಗ್ಯದ ಹೊತ್ತು ಮುಣುಗುತ್ತನ.
ಬರೇ ತೊಗರಿ ಕಟ್ಟಿಗೆ ಬೆಂಕಿ.
ಏಯ್ ತೊಗರಿ ಕಟ್ಟಿಗೆ ಬೆಂಕಿ ಹೊಳ್ಳಿ ಸಂಜೆ ನೀ ಅಡಿಗೆ ಮುಗ್ಯಾನ ಹೊಳ್ಳಿ ಆರ್ತದ.
ಓ ಹೌದು, ಬೂದಿ ಆತದ.
ಕರೆ ಆರ್ಲಾರ ಬೆಂಕಿ ಹಚ್ಚಬೇಕಾಗ್ಯದ ಜಗತ್ತಿನೊಳಗ. ಆರ್ಲಾರ ಬೆಂಕಿ ಯಾರು ಹಚ್ಚದ್ರು ನಿನಗ್ ಗುರುತಿಲ್ಲ,
ಯಾರು ಹೆಚ್ಚಾರ ಬಾಬಾ? ಗೊತ್ತೈತಿ, ಆದ್ರೂ ಹೇಳಲ್ಲ.
ಆದ್ರೂ ಹೇಳಲ್ಲ. ಕಡೆಗೆ ಹೋಗಾಗ್ರ ಹೇಳ್ತೇನು.
ಹೌದು, ಹೋಗಾಗೂ ಹೇಳ್ತಿದೆ ಕರೆ, ಇಲ್ಲ ಆಯ್ ಒಬ್ಬಕ್ಕೆ ಆಯ್ ಏನ್ ಹೇಳಕತ್ತೇಳ ಆಗಳ ಗೊತ್ತದನು.
ಏನಂದ?
ಬಾಗೋಣ ತಳಗ ಏ ಸರಿ ನಿಮ್ಮ ಕೊಡುಗೆ ಸರಿ.
ಯಾಕಂತ ಕೇಳಿದ್ರೆ ಯಾರು ಹಚ್ಚಿದ್ರು ಆರ್ಲಾರ ಬೆಂಕಿ ಜಗತ್ತಿನೊಳಗತ್ತ ಕೇಳಿದ್ರ
ಯಾರು ಹಚ್ಚಾರಪ್ಪ ಆರ್ಲಾರ ಬೆಂಕಿ?
ಜಗಜಣ್ಣೆ ಕೌದಪ್ಪ ಮಹಾರಾಜನ ಮಠಕ್ಕೆ ಹೊಂಟಿದ ಯಾರು? ಲಚ್ಚಾಣದ ಸಿದ್ಧಲಿಂಗ.
ಹೌದು
ಲಚ್ಚಾಣದ ಸಿದ್ಧಲಿಂಗ ಜಗಜಣ್ಣೆ ಕೌದಪ್ಪ ಮಹಾರಾಜನ ದರ್ಶನ ಪಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಜಗಜಣ್ಣೆ ಮಠಕ್ಕೆ ಹೊಂಟಿದ್ದ.
ಹೌದು
ಆ ಲಚ್ಚಾಣ ಸಿದ್ಧಲಿಂಗ ಬರ್ತಿರ್ತಕ್ಕಂತ ಸುದ್ದಿ ತ್ರಿಕಾಲಜ್ಞಾನಿ ಕೌದಪ್ಪ ಮಹಾರಾಜ ಗುರುತಾಯ್ತು.
ಹೌದು,
ಗುರುತಾಯ ತನ್ನ ಮಠದಾಗಿದ್ದತಕ್ಕಂತ 4 ಮಂದಿ ಹೆಣ್ಣು ಮಕ್ಕಳಿಗೆ ಲಚ್ಚಾಣದಿಂದ ಸಿದ್ದಪ್ಪ ದಾರಿ ನಡೆದು ಬರ್ಲಾಕತ್ತಾನ ನನ್ನ ಬೆಟ್ಟಿಗೋಸ್ಕರವಾಗಿ.
ಏನತ್ತ? ಹೌದು,
ಕರೆ ಅವನಿಗೆ ಎರಿಕೆ ಮಾಡಿಸೋದಾದ ನೀರು ಕಾಸ್ರಿ ಮಠದಾಗ ಅಂತ ಹೇಳ್ದ. ಅಣ್ಣ ದಂಗಲಕ್ ಜರ ಕಮ್ ಮಾಡ್ರಿ.
ಮಾಡ್ರಿ, ನೀವೇ ಮಾಡ್ರಿ, ನಾವೇ ಕುಂದಿರ್ತೇವಿ.
ಹಾ, ದಾಂದ್ಲಿ ಕಮ್ ಮಾಡಿದ್ರಂದ್ರ ಯಾಕಂತ ಕೇಳಿದ್ರ ಡೊಳ್ಳಿನ ಹಾಡಿಕೆಯನ್ನು ಕೂತು ಕೇಳಬೇಕು, ಹವಂಗಾರ ಆಟ ನಿತ್ತು ನೋಡಬೇಕಂತ.
ಮಾಡ್ದಂಗ. ಯಾಕ್ರಿ ಡೊಳ್ಳಿನ ಹಡ್ಕಿನ ಯಾಕೆ ಕುಂದಿರ್ಬೇಕು, ಹವಂಗಾರಟ್ಟ ಯಾಕೆ ನಿಂತು ನೋಡ್ಬೇಕು?
ಹವಂಗಾರ ಆಟ ಯಾಕೆ ನಿತ್ತು ನೋಡಬೇಕಂತ ಕೇಳಿದ್ರ ಹಾವ ಆಡ್ಸವ
ಏ ಬಾಬು ಬಾ ಅಂದರ ಆಳೋ.
ಪುಂಗಿ ಊದದಂದ್ರ ಹಾವು ಎಕ್ಕಡೆ ಜಿಗದು ಬರ್ತದ ಗುರುತಾಗಲ್ಲ.
ಹೌದು
ಅವಾಗ ಓಡಿ ಹೋಲಕ್ಕೆ ನಿತ್ತು ನೋಡ್ಬೇಕದನ್ನ.
ಹೌದು ಹೌದು
ಕರೆ ಡೊಳ್ಳಿನ ಹಾಡಿಕೆಯನ್ನ ಕೂತು ಕೇಳಬೇಕು ಅಂದ್ರ ತಿಳಿತದ ಇದ್ರ ಮರ್ಮ.
ಹೌದು ಹೌದು
ದಯವಿಟ್ಟು ಅಲ್ಲಿ ನಿತ್ತವ್ರೆಲ್ಲ ಸ್ವಲ್ಪ ಈ ಕಡೆ ಸರ್ದು ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ, ನಿತ್ತು ನೋಡಬ್ಯಾಡ್ರಿ.
ಹೌದು.
ಅದಕ್ಕ ಮಠದಾಗಿದ್ದಿರ್ತಕ್ಕಂಥ 4 ಮಂದಿ ಹೆಣ್ಣು ಮಕ್ಕಳಿಗೆ ಹೇಳ್ತಾನ, ಲಚ್ಚಾಣದಿಂದ ಸಿದ್ದಪ್ಪ ಬರ್ಲಾಕತ್ತಾನ, ಸಿದ್ದಪ್ಪಗೆ ಎರಿಕೆ ಮಾಡುದಾದ, ಕರೆ ನೀರು ಕಾಸ್ರಿ ಮಠದಾಗ ಅಂತ ಹೇಳ್ದ.
ಏನತ್ತಿಪ್ಪ? ಹೌದು ಹೌದು
ಕರೆ ನೀರ್ ಹೆಂಗ ಕಾಸಬೇಕು? ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗ ನೀರು ಕಾಸ್ರಿ ಸಳಮಳ ಸಳಮಳ ಹೊಯ್ದಾಡ್ಬೇಕಂತ ಹೇಳ್ದ.
ಹೌದು. ಆ ವರ್ಷದ ಮೇಲೆ ಕೂತವ್ರ ಆಯಿ.
ಯಾಕ ಮೊಮ್ಮಗನ್ ತಗೊಂಡ್ ಕೂತಿ ಸುಮ್ ಕುಂದ್ರು, ನೀನು ಕೋಡಿ ಬಾಯಾಗ ಮಣ್ಣು.
ನಾವ ಏನು ಸುಮ್ಕೊಂಡ್ರು ಏನತ್ತೀನ ಜರ.
ಇಲ್ಲ ನೀವು ಮಾತಾಡ್ರಿ, ನಾ ಹಂಗೆ ಬೈತಿರ್ತೀನಿ ಒಳಗೆ ನಿಂತು.
ಜಿಗಜಿಣಿ ಮಠದಾಗ ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗೆ ನೀರು ಸಳಮಳ ಹೊಯ್ಬೇಕು ಹಂಗ ಕಾಸ್ರಿ ಅಂತ ಹೇಳದ.
ಹೌದು.
ಇನ್ನ ಗುರುಗಳ ಮಾತು ಮೀರ್ಲಿಕ್ಕೆ ಬರಂಗಿಲ್ಲ ತಿಳ್ಕೊಂಡ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಏನ್ ಮಾಡಿದ್ರು, ಆ ಎರಕೆ ಕೋಲಿಗೆ ಹೋಗಿ ನೀರಿಗೆ ಉರಿ ಹಚ್ಚಿ ನೀರು ಕಾಸಲಕತ್ರ ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗ ನೀರು ಕಾಯ್ದು.
ಏನ್ ಮಾಡ್ತಾರಪ್ಪ? ಹೌದು.
ಅಟೋತ್ತಿಗೆ ದಾರಿ ನಡ್ಕೊತ ದಾರಿ ನಡ್ಕೊತ ಲಚ್ಚಾಣ ಸಿದ್ಧಲಿಂಗ ಯವ
ಓ ಮೋಸಿ
ಈ ಟಕ್ಕೈತ್ ನೋಡದಾಗದ ಗಂಡನ ಕರ್ಕೊಂಡು ಮದ್ವಿಗೆ ಹೋಗಬಾರ್ದತ್ತ, ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದತ್ತ.
ಹೆಂಡತಿ ಕರ್ಕೊಂಡು ಟೂರ್ ಮಾಡಬಾರ್ದತ್ತ.
ಯಾಕೋ
ಒಟ್ರಕ್ಕ ಕಾಲೇನೆ ರೀ. ಬಾಬಾ ಬಡವನಗಿರಿ ನೋಡು ನಡ್ರಿ.
ಅದಕ್ಕ ದಾರಿ ನಡೆದ ಲಚ್ಚಾಣ ಸಿದ್ಧಲಿಂಗ ಜಿಗಜಿಣಿ ಮಠಕ್ಕೆ ಬಂದ.
ಹೌದು ಹೌದು ಹೌದು.
ಬಂದಂತ ಸಂದರ್ಭದೊಳಗೆ ಕೌದಪ್ಪ ಮಹಾರಾಜ್ ಹೇಳ್ತಾನ, ಬಾ ಸಿದ್ದಪ್ಪ, ದಾರಿ ನಡೆದ ಬಹಳ ದಿನವಾಗಿರ್ಬೇಕು, ಕರೆ ದಾರಿ ನಡೆದ ಬಂದಿದ್ದು ನೀನು ಎರ್ಕಿ ಕೋಲಿಗೆ ನಡಿ, ಎರ್ಕಿ ಮಾಡುವುದದ ಅಂತ ಹೇಳದು.
ಏನತ್ತ? ಹೌದು. ಹೌದಿಪ್ಪ ಹೌದು.
ಅವಾಗ ಲಚ್ಚಾಣ ಸಿದ್ಧಲಿಂಗ ಯಾಕಾಗಲ್ಲ ತಗೋಯಪ್ಪ ಅಂದ. ಆ ಮಠದಾಗಿದ್ದಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹೇಳತ್ತಾನ ಕೌದಪ್ಪ ಮಹಾರಾಜ, ಲಚ್ಚಾಣ ಸಿದ್ದಪ್ಪಗೆ ಎರಿಕೆ ಮಾಡ್ಬೇಕು, ಕರೆ ಹೆಂಗ ಮಾಡ್ಬೇಕು ಎರಿಕೆ?
ಏನತ್ತ? ಹೆಂಗ್ರಿಪ್ಪ?
ಮೈ ಮ್ಯಾಲ ಚುದುರ ಅರಿವೆ ಇಲ್ಲಾರ್ದಾನೆ ತಾಯಿ ಹೊಟ್ಯಾಗ ಬರುವಂತ ಸಂದರ್ಭದೊಳಗೆ ಹೆಂಗ ಇದ್ರಿ ಹಂಗ ನಿತ್ಯ ದಿಗಂಬರಾಗಿ ಲಚ್ಚಾಣ ಸಿದ್ದಪ್ಪಗೆ ಎರಿಕೆ ಮಾಡಬೇಕಂದ.
ಹೌದು. ಹೌದು. ಹೌದು.
ಗುರು ವರಿಗೆ ಹಚ್ಚಿ ನೋಡಬೇಕಾಗುತ್ತದ್ರಿ.
ಹೌದಿಪ್ಪ ಹೌದು.
ಯಾಕಂತ ಕೇಳಿದ್ರ ಕೊಟ್ಟಿ ಬಂಗಾರ ಮತ್ತು ಗಟ್ಟಿ ಬಂಗಾರ ಗುರುತಾಗಬೇಕಾಗಿತ್ತಂದ್ರ ಪತ್ತಾರ ಬಲಿ ತಗೊಂಡು ಹೋದಾಗ ವರಿಗಲ್ ಅಂತ ತಿಳಿರ್ತದ.
ಹೌದು.
ಆ ವರಿಗಲ್ಲಿಗೆ ತಿಕ್ಕಿ ನೋಡಿದಾಗ ಕೊಟ್ಟ ಬಂಗಾರ ಮತ್ತು ಗಟ್ಟಿ ಬಂಗಾರ ಗುರುತಾಗುತ್ತದ.
ಇದು ಅರಗ. ಹೌದು.
ಹಂಗ ಲಚ್ಚಾಣ ಸಿದ್ದಪ್ಪನನ್ನ ವರಿಗೆ ಹಚ್ಚುಗೋಸ್ಕರವಾಗಿ ಹೇಳತ್ತಾನೆ ಹೆಣ್ಣು ಮಕ್ಕಳಿಗೆ, ಮೈ ಮ್ಯಾಲ ಚುದುರರಿವಿಲ್ಲಾರ್ದ ನಿತ್ಯ ದಿಗಂಬರಾಗಿ ಲಚ್ಚಪ್ಪಗ ಲಚ್ಚಾಣ ಸಿದ್ಧಲಿಂಗ ಎರಿಕೆ ಮಾಡ್ರಿ ಅಂದಾಗ ಅವಾಗ ಸಿದ್ಧಲಿಂಗ ಎರಿಕೆ ಕೋಲಿಗೆ ಹೋದ ಹೆಣ್ಣು ಮಕ್ಕಳು ಗುರುವಿನ ಮಾತನ್ನ ಕೇಳಿ ಆ ಎರಿಕೆ ಕೋಲಿ ಒಳಗೆ ಎರಿಕೆ ಮಾಡುವಂತ ಸಂದರ್ಭದೊಳಗೆ ನಿತ್ಯ ದಿಗಂಬರಾಗಿ ಎರಿಕೆ ಮಾಡ್ಲಕತ್ತರು ಲಚ್ಚಾಣ ಸಿದ್ಧಲಿಂಗ.
ಏನತ್ತಿಪ್ಪ? ಹೌದು. ಹೌದು. ಹೌದು.
ಎರಿಕೆ ಮಾಡುವಂತ ಸಂದರ್ಭದೊಳಗ ನನ್ನಪ್ಪ ಲಚ್ಚಾಣ ಸಿದ್ಧಲಿಂಗ ಆ ಎರಿಕೆ ಮಾಡ್ತಿರ್ತಕ್ಕಂತ ಹೆಣ್ಣು ಮಕ್ಕಳ ತೊಡಿ ಮ್ಯಾಲ 3 ತಿಂಗಳ ಕೂಸಾಗಿ ಆಡ್ಲಕತ್ತ, 3 ತಿಂಗಳ ಕೂಸಾಗಿ ಆಡ್ಲಕತ್ತ. ಆತ್ಮೀಯ ಬಂಧುಗಳು,
ಹೌದು ಹೌದು. 3 ತಿಂಗಳು ಕೂಸಾಗ ಆಡಕತ್ತಿತ್ತು.
ಕೌದಪ್ಪ ಮಹಾರಾಜ ಹಿಂದ ಕಿಟಕಿಯಾಗ ಹಾಯ್ದು ಹಣಿಕ್ ಹಾಕಿ ನೋಡ್ತೀನಂತ ಏನ್ ಮಾಡ್ಲಕತ್ತಾನ ಮಗ ಸಿದ್ಧಿ ಅಂತ ಹೇಳಿ.
ಹೌದು.
3 ತಿಂಗಳ ಕೂಸಾಗಿ ಆಡೋದು ನೋಡಿ ಅವಾಗ ತಾನ, ಬಾ ಸಿದ್ದಪ್ಪ ನಿನ್ನ ಗಡಿಗೆ ಸುಟ್ಟಾದ ಕರೆ ಬಾ ತಳ ತಿಳ್ಕೊಂಡ ಕರ್ಕೊಂಡ ತಂದ.
ಏನತ್ತ? ಹೌದು.
ಲಚ್ಚಾಣ ಮಠದೊಳಗ ಕೌದಿ ಮುಚ್ಚಿ ಚಿಲಿಮಿ ಸೇದಾರ.
ಕೌದಿ ಮುಚ್ಚಿ
ಕೌದಿ ಮುಚ್ಚಿ ಚಿಲಿಮಿ ಸೇದ ಹೇಳ್ತಾನ ಲಚ್ಚಾಣ ಸಿದ್ಧಲಿಂಗಿಗೆ ಒಂದು ಮಾತು ಕೌದಪ್ಪ ಮಹಾರಾಜ, ಲಚ್ಚಾಣ ಸಿದ್ಧಲಿಂಗ ನಿನ್ನ ಕೀರ್ತಿ ಇಡೀ ನಾಡಾಗ ಹಬ್ಬಲಿ, ಜಗತ್ತಿನೊಳಗ ಹಬ್ಬಲಿ, ಕರೆ ಕೌದ್ಯಪ್ಪನ ಕೀರ್ತಿ ನಂದು ಕೌದ್ಯಾಗ ಉಳಿಲಿ, ಜಗತ್ತಿನೊಳಗ ನಾನು ನೀನು ಕೂಡಿ ಸೇದಿರ್ತಕ್ಕಂಥ ಚಿಲುಮೆ ಆ ಬೆಂಕಿ ಆರಬಾರದು.
ಏನತ್ತಿಪ್ಪ? ಹೌದು. ಹೌದು.
ಇನ್ನೂ ಜಗತ್ತಿನೊಳಗ ಅಜರಾಮರವಾಗಿ ಸೂರ್ಯ ಹೊಂಟ ಸೂರ್ಯ ಮುಳುಗಲಿತನ ಅಜರಾಮರ ಉಳಿಬೇಕಂತ ಹೇಳ್ದ. ಇನ್ನೂ ನೋಡ್ಲಿಕ್ಕೆ ಅವಾಗ ಹಚ್ಚಿ ಚಿಲುಮೆ ಸೇದಿರ್ತಕ್ಕಂಥ ಬೆಂಕಿ ನೋಡ್ಲಿಕ್ಕೆ ಎಲ್ಲಿ ಸಿಗುತ್ತದ ಅಂತ ಕೇಳಿದ್ರ ಇದೇ ಚಡಚಣ ತಾಲೂಕು ಜಿಗಜಿಣಿ ಒಳಗೆ ಸದ್ಯಕ್ಕ ನೋಡ್ಲಿಕ್ಕೆ ಸಿಗುತ್ತ.
ಹೌದು, ಆ ಚಿಲಿಮಿನ ಆರಿಲ್ಲ.
ಇನ್ನೂ ಆರಿಲ್ಲ.
ಹೌದು, ಈಗಿನವ್ರ ಸೇತಾರ ನೋಡಿ ಚಿಲಿಮಿ.
ಕರೆ ಇದು ಕೀರ್ತಿ ಹೆಂಗಾಯ್ತು?
ಇದು ಹೆಂಗ ಬಾಬಾ?
ಕೂಡಿ ಮಾಡಿದ್ದರಿಂದ ಲಚ್ಚಾನ ಸಿದ್ಧಲಿಂಗ ಮತ್ತು ಕೌದಪ್ಪ ಮಹಾರಾಜ ಕೂಡಿ ಮಾಡಿರ್ತಕ್ಕಂಥ ಕೀರ್ತಿ ನೋಡ್ಲಿಕ್ಕೆ ಇನ್ನೂ ಸೂರ್ಯಚಂದ್ರ ಇರುವತನ, ನೆಲವಂದ ಗಂಗೆ ಹರಿಯುತ್ತನ, ಪಾರಂದ ಪೋರಿ ಇಳುವ ತನಕ ಉಳದ.
ಕೂಡಿ ಹೌದು.
ಕರೆ ಬರೇ ಕೂಡುದು ಅಂತೇಳಿ ಹಿಂಗ ಹೇಳ್ಕೊತ ಹೋಗುದಿಲ್ಲ.
ಹೆಂಗ?
ಇದಕ್ಕೊಂದು ವಚನ ಹೇಳಿ ಪೀಠಿಕ ಹಾಕುದಾದ.
ಏನ್ ಹಾಕೋದ ಪೀಠಿಕ?
ಏನ್ ಪೀಠಿಕ ಹಾಕುದಂತ ಕೇಳಿದ್ರ ಸರ್ವಜ್ಞ ಮೂರ್ತಿ ಹೇಳುತ್ತಾನ ಒಂದು ಮಾತಿನೊಳಗ, ಎತ್ತುಗಳು ಎರಡಾಗಿ ಬತ್ತದೆಯ ಹೈನಾಗಿ.
ಹೌದು. ಏನತ್ತ? ಹೌದು, ಎತ್ತದ ವೈನಾಗಿ ಬಪ್ಪಣ್ಣದ ಹೈದಾಯಿಗೆ.
ಈ ಮಗ ಮಾತಾಡ್ದ ಹೆಂಗಲ್ಲ ಗುರ್ತೈತೇನ್ರಿ?
ಹೆಂಗ್ರಿ ಗೌಡ್ರ?
ಏನಾಯ್ತನ?
ಅಕಾಡಿ
ಈ ಬಸ್ಸು ಮಾತಾಡೋದ್ ಹೆಂಗಲ್ಲ ಗುರ್ತೈತೇನ್ ಲಕ್ಕೋಣ?
ಈ ಬಸ್ಸು ಮಾತಾಡ್ದ ಹೆಂಗ ಆಲಕತ್ತದಿವ?
ಯಾಕಂತ ಕೇಳಿದ್ರೆ ಈಗ ಮೊನ್ನೆ ಗಣಪತಿ ಸೀಸನ್ ಹೋಯ್ತು. ಗಣಪತಿ ಸೀಸನ್ದಾಗ ಗಣಪತಿ ಕುಂಡ್ರಸ್ತಾರ ಹುಡುಗರು.
5 ದಿನ, 11 ದಿನ, 21 ದಿನ.
ಆ ಗಣಪತಿ ಕುಂಡ್ರಸದಂತ ಸಂದರ್ಭದೊಳಗೆ ಎಲ್ಲಾ ಹುಡುಗರು ಜೈಘೋಷ ಹಾಕ್ತಾರಪ್ಪ.
ಏನತ್ತಾಕ್ತಾರ ಗೈ ಜೋಶ
ಗಣಪತಿಗೆ ಏನಂತೇಳಿ ಜೈಘೋಷ ಹಾಕ್ತಾರಂತ ಕೇಳಿದ್ರ, ಮಗನ ನಿನ್ನ ನೋಡಿ ನನಗ ಸದಕ್ ನಾಲಿಗೆ ತೊದಲಕತ್ತು.
ನೋಡ್ರಿ. ಹೌದು, ಜೋಶ ಮೋರಯ ಮೋರಯ.
ಗಣಪತಿ ಬಪ್ಪ, ಗಣಪತಿ ಬಪ್ಪ ಹಿಂಗ ಅನ್ನುವಂತ ಸಂದರ್ಭದ ಆ ಹುಡುಗರ ಗ್ಯಾಂಗಿನ ಒಳಗ ಒಂದು ಬಾಯಿ ಬರ್ಲಾರ ಮೂಕ್ ಹುಡುಗತ್ರಿ.
ಏನತ್ತನವ?
ಈ ಬಾಯಿ ಬರ್ಲಾರ ಮೂಕ್ ಹುಡುಗ ಏನತ್ತಿತ್ತು, ಇವ್ರು ಗಣಪತಿ ಬಪ್ಪ ನನ್ನ ಬಾಯಿ ಬರ್ಲಾರ ಹುಡುಗತ್ತಿತ್ತು.
ಏನತ್ತ?
ಪಪ್ಪ ಪಪ್ಪ ಪಯ್ಯ ಮಾಡ್ತಿತ್ತು.
ಪಪ್ಪ ಪಪ್ಪ ಪಯ.
ಬಾಯಿ ಬರ್ಲಾರ ಹುಡುಗ ಇವರೆಲ್ಲ ಗಣಪತಿ ಬಪ್ಪ ಅನ್ನೋದು ಪಪ ಪಪ ಪಯ್ಯ ಮಾಡ್ತಿತ್ತು. ಮ್ಯಾಲ ಪಾರ್ವತಿಗೆ ಸಿಟ್ಟು ಬಂದತ್ತಾಳ.
ಏನತ್ತ?
ಹೇ ಪರಮಾತ್ಮ, ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕವನೇ ಇದೆ, ಸಲುವವನೇ ಇದೆ, ಬದುಕಿಸವನೇ ಇದೆ, ಕೊಲ್ಲವನೇ ಇದೆ, ಎಲ್ಲಾನು ನಿನ್ನ ಕೈಯಾಗದ, ನಿನ್ನಿಂದ ನಡೀತದ.
ಹೌದು ಹೌದು
ನಿನ್ನ ಆಜ್ಞೆ ಇಲ್ಲಾರದೆ ಒಂದು ಹುಲ್ಲು ಕಡ್ಡಿನ ಭೂಮಿ ತಲೆ ಮೇಲೆ ಅಳಿಯಾಡಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಅಷ್ಟೆಲ್ಲ ಹುಡುಗರು ನನ್ನ ಮಗನಿಗೆ ಜೈಘೋಷ ಹಾಕ್ಲತ್ತಾರ ಭೂಮಂಡಲದೋಗ.
ಹೌದು.
ಕರೆ ಒಂದು ಹುಡುಗಗ ಬಾಯಿ ಬರ್ಲಾರ್ದಂಗ ಮೂಕ್ ಮಾಡಿಟ್ಟಿ.
ಪಪ್ಪ ಪಪ್ಪ ಪೈ ಎಲ್ಲಕತ್ತನವ.
ಪಪ್ಪ ಪೈ ಅಲ್ಲಾಕತ್ತಾನ. ಕರೆ ಆ ಹುಡುಗಗ ಬಾಯಿ ಕೊಡು ಅಂದಳಕ್ಕೆ.
ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ನಾ ಯಾರಿಗೆ ಹೆಂಗ್ ಇಡ್ಬೇಕು ನನ್ನ ಗುರುತದ, ಅದಕ್ಕಾಗಿ ಆ ಮಗನ್ ಹಂಗ ಇಟ್ಟಿನ ಸುಮ್ ಕುಂದ್ರ ಅಂದ.
ಪಾರ್ವತಿ ಏನ್ ಹೇಳಿದ್ರು ಹೊಳ್ಳಿ?
ಪಾರ್ವತಿ ಹಠ ಹಿಡಿದಳ, ಆ ಹುಡುಗಗ ಬಾಯಿ ಕೊಟ್ಟೆ ಅಂದ್ರ ನಂದು ನಿಂದು ಮಾತ ಇಲ್ಲಕ್ಕೆ ನಂದು ನಿಂದು ಮಾತು ಇಲ್ಲ ಅಂತೇಳಿ ಪಾರ್ವತಿ ಹಠ ಹಿಡ್ದಾಗ ಹೆಣ್ಣಿಗೆ ಹಠ ಕೆಟ್ಟತ್ರಿ, ಗಂಡಿಗೆ ಚಟ ಕೆಟ್ಟತ್.
ಇಲ್ಲಿಲ್ಲ. ಹೌದು, ಏನ್ ಅಡ್ಡಿ ಇಲ್ಲ.
ಹೆಣ್ಮಕ್ಳ ಹಠ ಹಿಡಿದ್ರಂದ್ರ ಹೊಟ್ಟೆ ಬಿಡಂಗಿಲ್ಲ.
ಹೌದು
ಅವಾಗ ಪರಮಾತ್ಮ ಹೆಂಡತಿ ಮಾತನ್ನ ಕೇಳಿ ಏನ್ ಮಾಡದ, ತನ್ನ ಕಮಂಡದೊಳಗಿದ್ದಿರ್ತಕ್ಕಂಥ ನೀರು ತಂದ ಆ ಹುಡುಗನ ಮಾರಿ ಮೇಲೆ ಸಿಂಪಡಿಸದ.
ಹೌದು.
ಹುಡುಗಗ ಬಾಯಿ ಬತ್ರಿ.
ಅವ ಏನತ್ತಾನ? ಗಣಪತಿ ಗಣಪತಿ ಮೋರಯ್ಯ.
ಹುಡುಗಗ ಬಾಯಿ ಬಂದ ಬಳಕ ಹಿಂಗ ಮ್ಯಾಗ ಮೋತಿ ನೋಡಿ ಅಂದವ, ಮ್ಯಾಗ ಯಾವ ಬೋಸಡಿ ಮಗ ಹುಚ್ಚಿ ಒಯ್ದ.
ಏನತ್ತ?
ಕರೆ ಅವಾಗಂದಳ ಪಾರ್ವತಿ, ಮೊದಲು ಹೆಂಗಿದ್ದ ನಾನು ಹಟ್ಟೆನ ಮಗನ ಹಂಗೆ ಮಾಡಂದಳ.
ಏನತ್ತ? ತೆಗಿ ಬಾಯಿ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿ ಲಾಸದಾಗ ಬಗೆ ಹರಿತ, ಮಂಡ ಮುಗಿರಿ ಹಣ್ಣಿನ ಬೆಣ್ಣ ಹತ್ತಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮುಂದೆ ದಂಡ ಮುಂದ
ಮುಂದಿಂದ ಹೇಳ್ಬಾರ್ದು. ಓಂ ನಮಃ ಶಿವಾಯ
ನೀ ಹೇಳಿಕ್ ನಾ ಹೇಳ್ತೀನಲ್ಲ, ಮುಂದೆ ಮಗನಿಗೆ 80,000 ದಂಡ ಬಿದ್ದದ್ರ ಅದು ಹೇಳಂಗಿಲ್ಲ ಅವ.
ಬ್ಯಾಡ. ಓಂ ನಮಃ ಶಿವಾಯ.
ದಂಡ ಬಿದ್ದಿದ್ ಹೇಳಂಗಿಲ್ಲ. ಇರ್ಲಿ, ಜಾನಪದ ಸುರಿಮಳಿ ಇನ್ನು ಮುಂದೆ ಚಾಲೋದ ತಂಗಿನೂ ಹೇಳ್ಯಾಳ.
ಏನತ್ತ?
ಏನಂತ ಹೇಳ್ಯಾಳ ನಮ್ಮ ಲಕ್ಷ್ಮೀ ಮೇಡಮ್ ಅವರು, ಬಾಗೋಣ ಹೆಂಗ್ಯಾಂಗ್ ಕುಡಿತಾನ, ಹೆಂಗ್ಯಾಂಗ್ ಹಾಡ್ತಾನ, ಊರದ ನೋಡೋಣ ಕಾರ್ಯಕ್ರಮ ಹೆಂಗ ಮಾಡ್ತಾನ.
ಏನಂದರ? ಹಿಂಗೆ ಅಂದ್ರ?
ಇಲ್ಲ ಬ್ಯಾರೆ ಅಂದಾರ ಅವ್ರು, ನಿನಗ್ ಹೋಗಾಗ ಹೇಳ್ತೀನಿ ನಾನು.
ಹೌದ್ ಹೌದು.
ಕರೆ ಕೂಡುದು ಅಗಲುದು ವಿಷಯ ಇಟ್ಟಂತ ಸಂದರ್ಭ ಒಂದು ವಚನ ಹೇಳಕತ್ತಿದ್ದೀವಿ ಬಸವಣ್ಣ.
ಏನತ್ರಿಪ್ಪ?
ಎತ್ತುಗಳು ಎರಡಾಗಿ ಬತ್ತದೇ ಹೈನಾಗಿ, ಪುತ್ರರು ಐದಾಗಿ ಸತಿಯೊಬ್ಬಳು ಮನೆಯಲ್ಲಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು.
ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರ ಬಾಬಾ?
ಕೂಡುದರಿಂದ ಮನಿ ಒಳಗ 5 ಮಕ್ಕಳು ಇರ್ಬೇಕು,
ಹೌದು. ಮನಿಯೊಳಗ 5 ಮಕ್ಳು ಇರ್ಬೇಕು,
ಸತಿಪತಿ ಕೂಡಿ ಇರ್ಬೇಕ.
ಸಸಿ ಸಸಿ ಕೂಡಿರ್ಬೇಕು.
ಕೂಡಿಗಳ ಹೊಡಿಲಾಕ 2 ಎತ್ತುಗಳಿತ್ತಪ್ಪ ಅಂತಂದ್ರ ಸ್ವರ್ಗಕ್ಕೆ ಕಿಚ್ಚು ಹಚ್ಚ ಅಂತ ಹೇಳ್ಯಾರ.
ಹೌದಾ? ಅತ್ತಿ ಸಸಿ ಜಗಳ ಹಚ್ಲಕ್ ಮನ್ಯಾಗ ಹೋಗ್ಬೇಕು, ಅತ್ತಿ ಬೆರಿಕಿರ್ಬೇಕು.
ಹಂಗ ಕೂಡಿ ಬಾಳೋದು ಜಗತ್ತಿನೊಳಗ ಶ್ರೇಷ್ಠ ಅದ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನಿ ಒಂದು ಉದಾಹರಣೆ ಕೊಡೋದ ಹೆಂಗ ಕೂಡೋದ ಅಂತ ಕೇಳಿದ್ರ
ಹೌದೌದು. ಹಾ,
ಸುಮ್ ಮನ್ಸಿಗೆ ಬಂದಂಗ ಮಾತಾಡೋದು ಇರ್ಲಿ. ಹೆಂಗಂತ ಕೇಳಿದ್ರೆ ಜಗತ್ತಿನೊಳಗ ಈ ಶರೀರ ತಯಾರಾಗಿ ಭೂಮಿ ತಲೆ ಮೇಲೆ ನಿಂದಿರ್ಬೇಕಾಗಿತ್ತಂದ್ರ ಇದಕ್ಕ 5 ತತ್ವಗಳು ಕೂಡ್ಯಾವ್ರಿ.
ಹೌದು ಹೌದು
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ತಳಿ ಪಂಚ ತತ್ವಗಳು ಕೂಡ್ಯಾವ.
ಹೌದು.
ಈ ಪಂಚ ತತ್ವಗಳು ಕೂಡಿದ ಬಳಕ ಶರೀರ ನಿರ್ಮಾಣ ಆಗ್ಯಾದ.
ಆಗ್ಯದ.
ಕರೆ ಈ ಶರೀರ ನಿರ್ಮಾಣ ಆದ ಬಳಕ ನಡೆದಾಡಬೇಕಾಗಿತ್ತಂದ್ರ ಇದರೊಳಗ ಆತ್ಮ ಪರಮಾತ್ಮ ಅಂತಕ್ಕಂಥ ಬಂದು ಕೂಡ್ಯಾನ ಅಂತೇಳಿ ತಿಳ್ಕೊಂಡು ಇದಕ್ಕ ಧ್ಯೇಯ ಭೂಮಿ ತಲೆ ಮ್ಯಾಲ ಇದಕ್ಕೆ ಹೆಸರಿಟ್ಟಾರ ಬಸಣ್ಣ, ಬಾಗಣ್ಣ, ಕೆಂಚಣ್ಣ ಅಂತೇಳಿ ಹಿಂಗ ಹೆಸರಿಟ್ಟಾರ.
ಹೌದು ಹೌದು, ಹಾ,
ಕರೆ ಈ ಧ್ಯೇಯ ತಿರುಗಾಡಬೇಕಾಗಿತ್ತಂದ್ರ ಪಂಚ ತತ್ವ ಕೂಡ್ಯಾವ, ಇದ್ರೊಳಗ ಆತ್ಮ ಪರಮಾತ್ಮ ಬಂದು ಕೂಡ್ಯಾನ ಅಂತೇಳಿ ತಿಳ್ಕೊಂಡ ಇದಕ್ಕ ಧ್ಯೇಯ ಅಂತೇಳಿ ಕರೆದಾರ.
ಹೌದು ಹೌದು.
ಇನ್ನು ಇರ್ಲಿ, ಆಗಲೋದು ಹೆಂಗ ಶ್ರೇಷ್ಠ ಅದ ಅಂತಕ್ಕಂಥ ನಮ್ಮ ತಂಗಿ ಹೇಳ್ತಾಳ.
ಹೌದು
ಇನ್ನು ಬಹಳ ಮಾತಾಡಂಗಿಲ್ಲ. ಇವತ್ತು ಯಾರ ಅನ್ನ ಉಂಡಿವಿ ಅವ್ರ ಅನ್ನ ಹೊಗಳಬೇಕಾಗ್ಯದ.
ಹೌದು.
ಯಾಕಂತ ಕೇಳಿದ್ರೆ ಜಟ್ಟಂಗ್ರಾಯನ ಜಾತ್ರೆ ನಡೆದಂತ ಕೇಳಿದ್ರೆ ಜಟ್ಟಂಗ್ರಾಯನ ಬದ್ದಲ ಒಂದು ಮಾತು ಕೇಳೋದು ನಮ್ಮ ತಂಗಿಗೆ.
ಏನ್ ಕೇಳೋದೈತಿಪ್ಪ?
ಏನು ಕೇಳೋದು ಅಂತ ಕೇಳಿದ್ರೆ ಬರೇ ಹುಗ್ಗಿ ಹೊಡ್ಕೊತ ಹೋದ್ರ ನಡೆಯಂಗಿಲ್ಲ, ಹುಗ್ಗಿ ಒಳಗ ಉಪ್ಪಿನಕಾಯಿ ಬೇಕು.
ಹೌದಾ? ಶೇಂಗಾದ ಹಿಂಡಿ ತಿಂದಿರಲ್ಲ ಮತ್ತೆ ತಗೊಳ್ಳಿ ಅಂಗಡಿಂದು.
ಹಂಗ ನಮ್ಮ ತಂಗಿಗೆ ಉಪ್ಪಿನಕಾಯಿ ಏನು ಕುಡ್ದದ?
ಏನ್ ಕೊಡ್ತೀರಿಪ್ಪ?
ಜಟ್ಟಿಂಗರಾಯನ ಮೊದಲಿನ ಹೆಸರೇನು?
ಜಟ್ಟಿಗರಾಯನ ಮೊದಲಿನ ಹೆಸರ ಏನು?
ಜಟ್ಟಿಂಗರಾಯನ ಹಿಂದಿನ ಜನ್ಮದಾನ ಹೆಸರೇನು?
ಹೌದು.
ಕರೆ ಜಟ್ಟಿಂಗರಾಯನ ಅತ್ತಿ ಮತ್ತು ಮಾವನ ಹೆಸರೇನು?
ಹೌದು.
ಇದೊಂದು ಮಾತು ಕೇಳಿ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಕ್ಯಾಲಿಯನ್ನ ಹಾಡಿ ಸರಜೋಡಿ.